Everyone, welcome back to Anvika vlog. ಏನಪ್ಪ ಇದು ವ್ಲಾಗ್ ಅಂತ ಹೇಳಿದರೆ, ಈಗ ರೀಸೆಂಟಾಗಿ 11th international ಯೋಗ ಡೇ ಇತ್ತು. ಅವತ್ತು ಯೋಗಾಗೆ ಹೋಗಬೇಕಾಗಿತ್ತು. ನಮ್ಮ ಸಂಸ್ಥೆ ಕಡೆಯಿಂದ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು, ಬನ್ನಿ ಎಲ್ಲ ಯೋಗಾಗೆ ಖಂಡಿತ ಬರಲೇಬೇಕು ಅಂತ ಹೇಳಿ. ಸೊ ನಮ್ಮದು ನಮ್ಮ ಕೊಲೀಗ್ಸ್ ಎಲ್ಲ ಹೋಗ್ತಾ ಇದ್ವಿ. ಅಂದ್ವಿ ಹೋಗಬೇಕಾದ್ರೆ ಇಲ್ಲಿ ಎಲ್ಲರೂ ಹೋಗ್ತಾ ಹೋಗ್ತಾ ಜಾಯಿನ್ ಆದ್ವಿ. ನಮ್ಮದು ಯೋಗ ಬಂದು ಇದು ಪಯಣ ಮ್ಯೂಸಿಯಮ್ಮು, ಕಾರ್ ಮ್ಯೂಸಿಯಮ್ ಇದೆ. ಇದು ಬಂದು ಶ್ರೀರಂಗಪಟ್ಟಣ ತಾಲೂಕು ಕಳಸವಾಡಿಲಿ ಲೊಕೇಟ್ ಆಗಿರೋದು ಕಾರ್ ಮ್ಯೂಸಿಯಮ್ಮು. ಮ್ಯೂಸಿಯಂ ಮಾತ್ರ ಆಸಮ್ ಆಗೈತೆ, ಫೀಲ್ಡ್ ಮಾತ್ರ ಸೂಪರು ಅಂದ್ಕೊಳ್ಳಿ. ಏನಿಲ್ಲ, ಆನ್ the way ring ರೋಡಲ್ಲೇ ಇದೆ ಇದು. ಯಾರೆಲ್ಲ ಹೋಗಿಲ್ಲ ದಯವಿಟ್ಟು ಒಂದು ಸತಿ ಹೋಗಿ ಅದು ಕಾರ್ ಮ್ಯೂಸಿಯಮ್ಗೆ ವಿಸಿಟ್ ಮಾಡಿ. ಜೊತೆಗೆ ಯಾರು ಹೋಗಿದ್ದೀರಾ ಅವರು ಸ್ವಲ್ಪ ನನಗೆ ಕಮೆಂಟ್ ಮಾಡಿ ತಿಳಿಸಿ ನಾನು ಹೋಗಿದ್ದೀನಿ ಅಂತ. ನೋಡಿ, ಇದು ಇದೆ ಕಾರ್ ಮ್ಯೂಸಿಯಮ್ಮು. ಹತ್ರ ಬಂದ್ವಿ. ಅರೌಂಡ್ ನಮಗೆ ಅಲ್ಲಿ ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಇರಬೇಕು ಅಂತ ಸ್ವಲ್ಪ ನಮ್ಗೆ ಹಾಫ್ ಆನ್ ಅವರ್ ಲೇಟ್ ಆಗೋಯಿತು. 6:30ಗೆ ಅಲ್ಲಿಗೆ ರೀಚ್ ಆದ್ವಿ.
ಬಸ್ಗಳ ಮೇಲೆ ಬಸ್ ಬರ್ತಾನೆ ಐತೆ.
ರೀಚ್ ಆಗೋಷ್ಟೊತ್ತಿಗೆ ಆಗಲೇ ನೋಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಬೈಕ್ಗಳು, ಕಾರ್ಗಳು, ಸ್ಕೂಟ್ರುಗಳು ಮತ್ತು ಸ್ಕೂಲ್ ಬಸ್ಗಳು, ಹೆವಿ ಕಾಲೇಜು ಸ್ಕೂಲ್ ತುಂಬಾ ಕ್ರೌಡ್ ಆಗಿಬಿಟ್ಟಿತ್ತು. ನಾವು ನೋಡಿದ್ರೆ ಅಯ್ಯೋ ನಮಗಿಲ್ಲಿ ಜಾಗ ಸಿಗಲ್ಲ ಅನ್ನೋಷ್ಟು ಫೀಲ್ ಆಗಿಬಿಡ್ತು. ಯಾಕಂದರೆ ಇಲ್ಲಿ ಸೇರಿರೋಂಥ ಜನ 3000ಕ್ಕಿಂತ ಹೆಚ್ಚು ಜನಗಳು ಇಲ್ಲಿ ಸೇರಿದ್ರು. ಅದರಲ್ಲಿ ನಾವು ಕೂಡ ಒಬ್ಬರು, ನಮ್ಮ ಸಂಸ್ಥೆಯಿಂದಲೂ ನಾವು ಜನ ಇದ್ವಿ. ಇಲ್ಲಿ ನೋಡಿ, ಈ ಕಡೆನೂ ಜಾಗ ಇಲ್ಲ, ಆ ಕಡೆನೂ ಜಾಗ ಇಲ್ಲ. ಆದ್ರೂ ಸ್ವಲ್ಪ ಫ್ರಂಟಲ್ಲಿ ಸ್ವಲ್ಪ ಜಾಗ ಖಾಲಿ ಇತ್ತು. ಸೊ ಹಾಗಾಗಿ ಸರಿ ನೋಡೋಣ ಅಲ್ಲೊಂದು ಸತಿ ನಾವು ಹೋಗೋಣ, ಅಲ್ಲಿ ಸಿಕ್ಕಿದ್ರೂ ಸಿಗ್ಬೋದು ಸೀಟ್ ಅಂತ ಹೇಳಿ ಹೋದ್ವಿ. ಅಷ್ಟೊತ್ತಿಗೆ ನಮ್ಮ ಪುಣ್ಯಕ್ಕೆ ಸೀಟ್ ಅಲ್ಲೇ ಇತ್ತು. ಜಾಗ ನಮ್ಗೆ ಒಂದು ಏಳು ಎಂಟು ಜನಕ್ಕೆ ನಮಗೆ ಅಲ್ಲಿ ಜಾಗ ಸಿಕ್ತು. ಸೊ ಅಲ್ಲಿ ಕೂತ್ಕೊಂಡ್ವಿ ಯೋಗ ಮಾಡೋಣ ಅಂದ್ಬಿಟ್ಟು. ಯಾಕಂದರೆ ಫ್ರಂಟಲ್ಲಿದ್ದರೆ ಸ್ವಲ್ಪ ನಮಗೂ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಹೋದ್ವಿ. ಆದರೂ ಯೋಗ ನಮಗಿದು ಒಂದು ಹೊಸ ಎಕ್ಸ್ಪೀರಿಯೆನ್ಸು. ಯಾಕಂತ ಹೇಳಿದ್ರೆ ಸ್ಕೂಲ್ ಡೇಸಲ್ಲಿ ಮಾಡಿದ್ದಿದ್ದು ಅದು. ಈಗ ಸ್ಕೂಲ್ ಲೈಫೆಲ್ಲ ಮುಗಿದು, ಕಾಲೇಜ್ ಲೈಫೆಲ್ಲ ಮುಗಿದು ಈಗ ಫ್ಯಾಮಿಲಿ ಲೈಫ್ ನಡೀತಾ ಇರುತ್ತೆ ಅಲ್ವಾ. ಸೊ ಆಗ ಇದು ನಡೀತಾ ಇದ್ದರೆ ಏನೋ ಒಂಥರ ಖುಷಿ. ನೋಡಿದ್ವಿ, ತುಂಬಾ ಇಷ್ಟ ಆಯಿತು. ಆಗ ಜೊತೆಗೆ ಹಂಗೇನೆ ನಾನು ನನ್ನ ಫ್ರೆಂಡು ಸ್ವಲ್ಪ ರೀಲ್ಸ್ ಮಾಡೋಣ ಅಂದ್ಬಿಟ್ಟು ರೀಲ್ಸು ಮಾಡಿದ್ವಿ. ಜೊತೆಗೆ ವ್ಲಾಗ್ ಮಾಡಬೇಕಾಗಿತ್ತಲ್ವ, ಸೊ ಹಾಗಾಗಿ ವೀಡಿಯೋ ಮಾಡ್ತಾಯಿದ್ವಿ. ನೋಡಿದ್ರೆ ಯಾವ ಕಡೆ ನೋಡಿದ್ರೂ ವೈಟು ವೈಟ್ ವೈಟು. ಇದು "One earth and one health" ಅಂತ ಹೇಳಿ ಕೂಡ ನಮಗೆ ಒಂದೊಂದು ಟೀ ಶರ್ಟ್ ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನೆಲ್ಲ ವೇರ್ ಮಾಡ್ಕೊಂಡ್ವಿ. ಯೋಗ ಶುರುವಾಯಿತು. ಯೋಗ ಶುರುವಾಗೋಷ್ಟೊತ್ತಿಗೆ ಒಂದು 7 ಗಂಟೆ ಆಯಿತು. ಯಾಕಂದರೆ ಅಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಬಂದು ಸೇರಬೇಕಿತ್ತಲ್ಲ ಜನಗಳು, ಹಾಗಾಗಿ ಒಂದು ಅಷ್ಟೊತ್ತಾಯಿತು. ಒಂದು 5-10 ನಿಮಿಷದಲ್ಲಿ ಶುರುವಾಗ್ತಾಯಿತ್ತು. ಸೊ ಹಾಗಾಗಿ ಶುರುವಾಗ್ತಿದೆ, ಎಲ್ಲ ಅಲರ್ಟಾಗಿ ಅಂತ ಹೇಳಿ ಹೇಳ್ತಾಯಿದ್ರು. ಜೊತೆಗೆ ಮತ್ತು ಪ್ರಾರ್ಥನೆ ಗೀತೆ, ಯಾವುದೇ ಒಂದು ಪ್ರೋಗ್ರಾಮ್ ಮಾಡಬೇಕಾದ್ರೂ ಫಸ್ಟು ಸ್ಟಾರ್ಟಿಂಗ್ ಪ್ರಾರ್ಥನೆ ಗೀತೆಯಿಂದನೇ ಅಲ್ವಾ ಶುರುವಾಗೋದು. ಸೊ ಹಾಗಾಗಿ ಇಲ್ಲೂ ಕೂಡ ಪ್ರಾರ್ಥನೆ ಗೀತೆ ಶುರು ಮಾಡಿದರು.
ಪ್ರಾರ್ಥನೆಯ ಮೂಲಕ ಆಶೀರ್ವಾದವನ್ನ ಬೇಡಲು ಇದೀಗ ನಿಮ್ಮ ಮುಂದೆ ಕುಮಾರಿ ಲಹರಿ ಮತ್ತು ತಂಡ.
ಶಂಭೋ ಗಿರೀಶ ಸುರಪೂಜಿತ.
ಸದ್ಯಕ್ಕೆ ಪ್ರಾರ್ಥನೆ ಗೀತೆ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಯೋಗ ಶುರುವಾಯಿತು. ಯಾಕಂತೇಳಿದ್ರೆ ಯೋಗದು ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂತೇಳಿದ್ರೆ ಅಲ್ಲಿ ಯಾರೂ ಕೂಡ ಯೋಗ ಎಲ್ಲ ಯೋಗ ಮಾಡ್ತಿರೋದ್ರಿಂದ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಸೊ ಹಾಗಾಗಿ ನಾನೇನೆ ಇಲ್ಲಿ ಪದ್ಮಾಸನ ಮಾಡ್ತೀನಿ, ನಂದೊಂದು ವೀಡಿಯೋ ಮಾಡು ಅಂತೇಳಿ ನನ್ನ ಫ್ರೆಂಡಿಗೆ ಹೇಳಿದೆ. ಅವಳು ಹಂಗೆ ಒಂದು ವೀಡಿಯೋ ಮಾಡಿದ್ಲು. ನೋಡಿ, ಇದು ಪದ್ಮಾಸನ ಹೇಗಿದೆ, ಕರೆಕ್ಟಾಗಿ ಮಾಡಿದ್ದೀನ, ಏನಾದರೂ ತಪ್ಪಿದೆಯಾ ಸ್ವಲ್ಪ ನೋಡಿಬಿಟ್ಟು ಹೇಳಿ. ಅಲ್ಲಿ ನೋಡಿ, ಅಪ್ಪ ಅಪ್ಪ ಜನ ಅಂತೂ ಅಷ್ಟು ಜನಕ್ಕೆ ತುಂಬಾ ಫೆಸಿಲಿಟೀಸ್ ಅಷ್ಟು ಸೂಪರಾಗಿ ಮಾಡಿದರು. SDM college ಮತ್ತು ನಮ್ಮದು SKDRDP Dharmasthala ಸಂಸ್ಥೆ ವತಿಯಿಂದ ಎಲ್ಲನೂ ವ್ಯವಸ್ಥೆ ಮಾಡಿದರು. ಜೊತೆಗೆ ಅಲ್ಲಿಂದ ಮುಗಿಸ್ಕೊಂಡು ಬಂದು ಸ್ವಲ್ಪ ವೀಡಿಯೋಗಳು ಮಾಡ್ತಾಯಿದ್ವಿ. ಇಲ್ಲಿ ನೋಡಿ, ಅಷ್ಟು ವ್ಯವಸ್ಥೆ ತುಂಬಾ ಕೇರ್ ತೊಗೊಂಡು ತುಂಬಾ ನೀಟಾಗಿ ಕ್ಲೀನಾಗಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದರು. ಅದು ಮುಗಿಸ್ಕೊಂಡು ಇನ್ನೇನು ಹೋಗೋಣ ಅಂದ್ಬಿಟ್ಟು ಟಿಫನ್ನಿಗೆ ಕೂಡ ನಮಗೆ ಅಲ್ಲೇ ರೆಡಿ ಇತ್ತು. ಸೊ ಟಿಫನ್ಗೆ ಹೋದರೆ ಹೆವಿ ರಶ್ ಇತ್ತು. ಅಪ್ಪ, ಈ ಕ್ರೌಡಲ್ಲಿ ನಮಗೆ ಟಿಫನ್ ತಿನ್ಲಿಕ್ಕೆ ಆಗುತ್ತಾ, ನಡೀರಿ ನಾವು ರಿಟರ್ನ್ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಸರ್ ಹೇಳಿದರು, ಇಲ್ಲ ಪ್ರತಿಯೊಬ್ಬರಿಗೂ ಟಿಫನ್ ವ್ಯವಸ್ಥೆ ಇರುತ್ತೆ, ಎಲ್ಲರೂ ದಯವಿಟ್ಟು ಟಿಫನ್ ಮಾಡ್ಕೊಂಡು ಹೋಗಿ ಅಂತ. ಬಾಕ್ಸ್ ಫೆಸಿಲಿಟೀಸಲ್ಲೇ ಟಿಫನ್ ರೆಡಿ ಮಾಡಿದರು. ನೋಡಿ, ಈ ಥರ ಟಿಫನ್ ಮಾತ್ರ ಸೂಪರಾಗಿತ್ತು. ಅಲ್ಲಿ ಟಿಫನ್ ಎಲ್ಲ ತಿಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, 2 ಇಡ್ಲಿ, ಸ್ವಲ್ಪ ಕೇಸರಿ ಬಾತು, ಜೊತೆಗೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಇಷ್ಟನ್ನು ಕೊಟ್ಟಿದ್ದರು ಒಂದೇ ಬಾಕ್ಸಲ್ಲಿ. ಅಲ್ಲೆಲ್ಲ ನಾವೆಲ್ಲನೂ ಕೂತ್ಕೊಂಡು ತಿಂದ್ವಿ. ತಿಂದಾಗ್ತಿದ್ದಂಗೆ ಟೈಮ್ ಆಗೋಯ್ತಾಯಿತ್ತು. ಸೊ ಬೇಗ ಬರಬೇಕಾಗಿತ್ತು, ಯಾಕಂದರೆ ಬೆಳಗ್ಗೆ 5 ಗಂಟೆಗೆ ನಾವು ಮನೆ ಬಿಟ್ಟಿರೋದ್ರಿಂದ ಮನೇಲೆಲ್ಲ ಇನ್ನೂ ಲೇಟಾಗೈತೆ ಲೇಟಾಗೈತೆ ಅಂತಾರೆ ಅಂತ ಅಂದ್ಬಿಟ್ಟು ಎಲ್ಲ ಹೊರಡ್ತಾ ಇದ್ವಿ. ಅಷ್ಟೊತ್ತಿಗೆ ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟು ಆನ್ the way ಬಂದ್ವಿ. ಇಲ್ಲಿ SDM college ಮಕ್ಕಳುಗಳೆಲ್ಲ ಅವ್ರದ್ದು ಫುಲ್ ಗ್ರೂಪ್ದು ಫೋಟೋ ತೊಗೊತಾ ಇದ್ರು. ನೋಡಿ, ನಮ್ಮ ಸ್ಕೂಲ್ ಕಾಲೇಜ್ದು ನೆನಪಾಯ್ತಾ ಇತ್ತು. ಅದು ಮುಗಿಸ್ಕೊಂಡು ಆಚೆಗೆ ಬಂದ್ವಿ. ಅಲ್ಲಿ ಮಾಮೂಲಿ ಜೋಕಾಲಿ ಇತ್ತು. ಜೋಕಾಲಿಲಿ ಒಂದೆರಡು ನಿಮಿಷ ನಾವು ಚಿಕ್ಕ ಮಕ್ಕಳಾಗಿ ಜೋಕಾಲಿಲಿ ಒಂದೆರಡು ಸ್ವಲ್ಪ ಆಟ ಆಡಿಕೊಂಡು ಅದಾಗ್ತಿದ್ದಂಗೆ ಒಂದೆರಡು ವೀಡಿಯೋ ಮಾಡಿ ಅಂದೆ. ಅದಕ್ಕೆ ಅವರು ನಮ್ಮ ಆಂಟಿಯವರೆಲ್ಲ, ಆಯಿತು ಸಾಕು ಇಳಿ ನೀನು ಮಾಡಿದ್ದು, ನಾವು ಕೂಡ ಒಂದು 5 ನಿಮಿಷ ಮಾಡ್ತೀವಿ, ವೀಡಿಯೋ ಮಾಡ್ಕೊಳ್ಳೋಣ, ಫೋಟೋ ತೊಗೊಳ್ಳೋಣ ಅಂದರು. ಸರಿ ಅಂದ್ಬಿಟ್ಟೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಟೋ ಬರೋದು ಇನ್ನೊಂದು 5 ನಿಮಿಷ ಇತ್ತು. ಅಲ್ಲೆಲ್ಲ ನಿಂತ್ಕೊಂಡು ಮಾತುಕತೆ ಆಡಿಕೊಂಡು ಎಲ್ಲನೂ ಒಂದು ಮೆಮೊರಿ ಮೆಲ್ಕು ಹಾಕ್ಕೊಂಡು ಹೊರಡ್ತಾ ಇದ್ವಿ. ದಯವಿಟ್ಟು ನೋಡಿ, ನಮ್ಮ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಯಾರು ಕೂಡ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thank you.